ವಿಧಾನ ಪರಿಷತ್ನ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಡಾ.ವೈ.ಎ. ನಾರಾಯಣಸ್ವಾಮಿ ಪರವಾಗಿ ತುಮಕೂರಿನಲ್ಲಿ ನಿನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪ್ರಚಾರ ನಡೆಸಿದರು. ಈ ವೇಳೆ ಮಾಜಿ ಸಚಿವರಾದ ಸಿಟಿ ರವಿ, ಭೈರತಿ ಬಸವರಾಜ್, ಅಭ್ಯರ್ಥಿ ಡಾ.ವೈ.ಎ. ನಾರಾಯಣಸ್ವಾಮಿ, ಶಾಸಕ ಜಿಟಿ ದೇವೇಗೌಡ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಬಿವೈ ವಿಜಯೇಂದ್ರ, ಆಧುನಿಕ ಶಿಕ್ಷಣವನ್ನು ಇಂದಿನ ಯುವ ಪೀಳಿಗೆಗೆ ನೀಡುವುದು ನಮ್ಮ ಗುರಿಯಾಗಿದ್ದು, ಈ ನಿಟ್ಟಿನಲ್ಲಿ ವೈ.ಎ. ನಾರಾಯಣಸ್ವಾಮಿ ಗೆಲ್ಲಿಸಬೇಕು ಎಂದು ತಿಳಿಸಿದರು.
ಬಹಳ ಯಶಸ್ವಿಯಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿಕೊಂಡು ಬಂದಿದ್ದಾರೆ. ಒಬ್ಬ ವಿಧಾನ ಪರಿಷತ್ ಸದಸ್ಯನಷ್ಟೇ ಅಲ್ಲ, ಒಬ್ಬ ಹೋರಾಟಗಾರನ ತಾವೆಲ್ಲರೂ ಕೂಡ ಹುಡುಕ್ತಾ ಇದ್ದೀರಿ. ಹಾಗಾಗಿ ತಮ್ಮೆಲ್ಲರ ಧ್ವನಿಯಾಗಿ ಮತ್ತೊಮ್ಮೆ ನಾರಾಯಣ ಸ್ವಾಮಿ ಅವರೇ MLC ಆಗಿ ವಿಧಾನ ಪರಿಷತ್ ಸದಸ್ಯರಾಗಿ ನಿಮ್ಮೆಲ್ಲರ ಸೇವೆ ಮಾಡಬೇಕು ಅಂತ ನೀವು ಆಲ್ರೆಡಿ ದೃಢ ನಿರ್ಧಾರವನ್ನು ತಾವು ಮಾಡಿದ್ದೀರಿ.
ನಾಲ್ಕನೇ ಸಾರಿ ಅದೇ ಪ್ರೀತಿ ವಿಶ್ವಾಸದಿಂದ ಬೆಂಬಲಿಸ್ತಾ ಇದ್ದೀರಿ ಅಂತ ಅವರು ನಿಮಗೆ ಸ್ಪಂದಿಸ್ತಾರೆ ಅಂತ ಇದು ಸಂದೇಶವನ್ನ ಕೊಡುತ್ತೆ.
ಸಿಟಿ ರವಿ, ಆಗ್ನೇಯ ಪದವೀಧರರ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಜಯ ಸಾಧಿಸುವ ವಿಶ್ವಾಸವಿದೆ ಎಂದರು.
ಆ ರೀತಿ ಶಾಸಕರುಗಳು ಹಿಂದ್ಗಡೆ ದಂಡಿರ್ತಿದ್ದದ್ದು ನಾನು ನೋಡಿದ್ದೆ. ಇವರು ಕೂಡ ಶಿಕ್ಷಕರ ದಂಡಿನೊಳಗೇನೆ LH Vidhana Soudha ಅಡ್ಡಾಡೋದನ್ನು ನಾವು ನೋಡಿದ್ದೇವೆ.
ಗುರಿಯನ್ನು ಇಟ್ಕೊಂಡು ನಡೆಸ್ತಕ್ಕಂಥ ಈ ಒಂದು ಚುನಾವಣೆ ನಿಮ್ಮ ಮೇಲಿದೆ.
ಜಿಟಿ ದೇವೇಗೌಡ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ವರ್ಷವಾದರೂ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಕೆಲಸ ಆಗಿಲ್ಲ ಎಂದು ಹೇಳಿದರು.
ಶಿಕ್ಷಕರೇ ನಾಯಕರಾಗಬೇಕು, ಶಿಕ್ಷಕರೇ ನೇತೃತ್ವ ವಹಿಸಬೇಕು, ಶಿಕ್ಷಕರೇ ಮತದಾರನ ಕರ್ಕೊಂಡ್ಬಂದು ಓಟ್ ಹಾಕ್ಸ್ಬೇಕು. ಇದು ಅವ್ರ ಚುನಾವಣೆ, ನಾವು ಬೆಂಬಲ ಕೊಡಬೇಕಷ್ಟೇ ಅವ್ರಿಗೆ. ಎಲ್ಲಿ ನಿಂತು ಅವ್ರಿಗೆ ಬೆಂಬಲ ಕೊಡ್ತಕ್ಕಂಥದ್ದು ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳ ಕರ್ತವ್ಯ.